ಪಿಒಪಿ ಗಣೇಶ ಮೂರ್ತಿ ನಿಷೇಧಿಸಲಾಗಿದ್ದು, ಪರಿಸರ ಸ್ನೇಹಿ ಜೇಡಿ ಮಣ್ಣಿನ ಗಣಪತಿ ಮೂರ್ತಿ ಪ್ರತಿಷ್ಠಾಪಿಸಬೇಕು ಎಂದು ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ತಿಳಿಸಿದರು. ಅವರು ಶಿರಸಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಾರ್ವಜನಿಕ ಗಣೇಶೋತ್ಸವ ಆಚರಿಸುವ ಎಲ್ಲಾ ಮಂಡಳಿಗಳಿಗೂ ಈಗಾಗಲೇ ಸಲಹೆ ಸೂಚನೆ ನೀಡಲಾಗಿದೆ. ಅದರಂತೆ ತಾಲೂಕಾಡಳಿತದಿಂದಲೂ ಎಲ್ಲ ಇಲಾಖೆಗಳ ಸಭೆ ನಡೆಸಲಾಗಿದ್ದು, ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಹೆಸ್ಕಾಂ, ಪೊಲೀಸ್ ಇಲಾಖೆ ಹಾಗೂ ನಗರದಲ್ಲಿ ನಗರಸಭೆಯ ಅನುಮತಿ ಪಡೆಯಬೇಕು ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಗ್ರಾಮ ಪಂಚಾಯತ್ನಿಂದ ಏಕಗವಾಕ್ಷಿ ಮೂಲಕ ಅನುಮತಿ ಪಡೆಯಬೇಕು. ಅರ್ಜಿ ನಮೂನೆಯಲ್ಲಿ ವಿಸರ್ಜನೆ ಮಾಡುವ ದಿನಾಂಕವನ್ನು ನಮೂದಿಸಬೇಕು. ಸದಸ್ಯರ ಹೆಸರು ತಿಳಿಸಬೇಕು. ಸಿಸಿಟಿವಿ ಕಡ್ಡಾಯವಾಗಿ ಅಳವಡಿಸಬೇಕು. ಧ್ವನಿವರ್ಧಕ ಬಳಕೆ ನಿಷೇಧಿಸಲಾಗಿದ್ದು, ಸ್ಥಳೀಯ ವಾದ್ಯಗಳನ್ನು ಬಳಸಿಕೊಳ್ಳಬಹುದು ಎಂದು ತಿಳಿಸಿದರು.
ಆಗಿದೆ. ಅಂಡ್ ಭಾವನಾತ್ಮಕ ಬಂಧವನ್ನ ಬೆಸೆಯುವಂಥದ್ದು, ಎಲ್ಲಾ ಧರ್ಮದವರು ಸೇರಿ ಮಾಡುವಂತಹ ಒಂದು ಪೂಜಿಸಿ ಮಾಡುವಂತಹ ಒಂದು ಹಬ್ಬ ಆಗಿರೋದ್ರಿಂದ ಇದಕ್ಕೆ ಒಂದು ಮಾನ್ಯತೆಯನ್ನ ಪಡೆದಿದೆ. ಸೊ ಹಾಗಾಗಿ ಗಣೇಶವನ್ನ ಕೂಡಿಸುವಂತದ್ದು ಪದ್ಧತಿ. ಹಾಗೇನೆ ಈಗ ತಮ್ಮೆಲ್ರಿಗೂ ತಿಳಿದಿರೋ ಹಾಗೆ ನಮ್ಮ ರಾಜ್ಯ ಪರಿಸರ ನಿಯಂತ್ರಣ ಮಂಡಳಿ ಕಡೆಯಿಂದ 2023ರಲ್ಲಿ ಬಂದಂತಹ ಒಂದು ಸುತ್ತೋಲೆ ಪ್ರಕಾರ ಪಿಒಪಿ ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಒಂದು ಏನು ಪಿಒಪಿ ಗಣೇಶ ಮೂರ್ತಿಯನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಆ ಒಂದು ಸುತ್ತೋಲೆಯನ್ನ ನಾವು ಅತ್ಯಂತ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಬೇಕು. ಅಂಡ್ ಇದರಲ್ಲಿ ಬರುವಂತ ಒಂದು ಕೆಮಿಕಲ್ಸ್ ಏನಿದೆ, ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಡ್ರೈಟ್ ಆಗಿರ್ಬೋದು, ಅಂಡ್ ಕ್ವಾಡಿಯಂ ಕೋಬಾಲ್ಟ್ ಸತು ಆಗಿರ್ಬೋದು, ಇದರಿಂದ ನೀರಿನ ಒಂದು ಗಡಸುತನ ಹೆಚ್ಚಾಗುತ್ತೆ, ಇದರಿಂದ ಜಲಚರಗಳಿಗೆ ತೊಂದರೆ ಆಗುತ್ತೆ. ಈ ಒಂದು ಉದ್ದೇಶದಿಂದ 2023ರಲ್ಲಿ ಒಂದು ಸುತ್ತೋಲೆಯನ್ನ ಹೊರಡಿಸಿದೆ. ಅದ್ರ ಪ್ರಕಾರನೇ ಎಲ್ಲರೂ ಕೂಡ ಪರಿಸರ ಸ್ನೇಹಿ ಹಾಗೂ ಜೇಡಿ ಮಣ್ಣಿನಿಂದ ಅಥವಾ ಮಣ್ಣಿನಿಂದ ಮಾಡಲ್ಪಡುವಂತಹ ಗಣೇಶ ಮೂರ್ತಿಯನ್ನೇ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸಿರ್ಸಿ ಉಪವಿಭಾಗದ ಎಲ್ಲ ಸಾರ್ವಜನಿಕರಲ್ಲಿ ಒಂದು ಗಣೇಶ ಪ್ರತಿಷ್ಠಾಪನೆ ಮಾಡುವಂತಹ ಕೆಲವೊಂದು ಸಂಸ್ಥೆಗಳಲ್ಲಿ ಕೋರ್ಕೊಳ್ತೇನೆ. ಹಾಗೇನೆ ನಮ್ಮ ತಾಲೂಕು ಆಡಳಿತದಿಂದ ಇಲಾಖೆಯ ಜವಾಬ್ದಾರಿ ಬಹಳ ಮುಖ್ಯ ಆಗಿದೆ. ನಾವು ಕೆಲವೊಂದು ಇಲಾಖೆಗಳಿಗೆ ಈಗಾಗಲೇ DVSP ಅವರು ಮತ್ತು ನಮ್ಮ ತಹಸೀಲ್ದಾರ್ ಅವರು ಒಂದು ಮೀಟಿಂಗ್ನ ಮಾಡಿದ್ದಾರೆ. ಗಣೇಶ ಪ್ರತಿಷ್ಠಾಪನೆ ಮಾಡುವ ಸಂಸ್ಥೆಗಳಿಗೆ ಹಾಗೆ ಎಲ್ಲ ಇಲಾಖೆ ವತಿಯಿಂದ ಕೂಡ ಒಂದು ಮೀಟಿಂಗ್ನ ಮಾಡಿ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಏನ್ ಹೇಳೋದಂದ್ರೆ, ಗಣೇಶ ಪ್ರತಿಷ್ಠಾಪನೆಗೆ ನೀವು ಮುಂಚಿತವಾಗಿ ಪರ್ಮಿಷನ್ ಪಡ್ಕೊಳ್ಬೇಕು ಕಡ್ಡಾಯವಾಗಿ. ಇದರಲ್ಲಿ 3 ಇಲಾಖೆಗಳ NOC ಕಡ್ಡಾಯವಾಗಿರುತ್ತೆ. ಮೊದಲನೇದಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ ನಾವು ಮಾಡ್ಕೊಂಡಿದ್ವಿ. ಈ ಸಿಂಗಲ್ ವಿಂಡೋ ಸಿಸ್ಟಮ್ ಬಂದು ನಗರದಲ್ಲಿ ನಗರಸಭೆಯಲ್ಲಿ ಇರುತ್ತೆ. ಅಂಡ್ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿಗಳು ಸಿಂಗಲ್ ವಿಂಡೋ ಸಿಸ್ಟಮ್ನ ತೆರೆದಿರ್ತಾರೆ. ಇದರಲ್ಲಿ ಕಡ್ಡಾಯವಾಗಿ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಕಡೆಯಿಂದ, ಹೆಸ್ಕಾಂ ಅವ್ರ ಕಡೆಯಿಂದ NOC ಪಡಿಬೇಕಾಗುತ್ತೆ. ಅಂಡ್ ಪೊಲೀಸ್ ಇಲಾಖೆಯಿಂದ NOC ಪಡಿಬೇಕಾಗುತ್ತೆ. ಇದಾದ ನಂತರ ಲೋಕಲಿ ಆಗ್ಬಿಟ್ಟು ನಮ್ಮ ನಗರಸಭೆಯವರಾಗಿರ್ಬೋದು, ನಗರ ಸ್ಥಳೀಯ ಸಂಸ್ಥೆಗಳು ಅನುಮತಿಯನ್ನ ನೀಡಬೇಕಾಗುತ್ತೆ. ಅದ್ರ ಪೂರ್ವವಾಗಿ ಗಣೇಶ ಚತುರ್ಥಿಗೆ ಸಂಬಂಧಪಟ್ಟಂತೆ ಯಾವುದೇ ಪರ್ಮಿಷನ್ನ ತಗೊಳ್ಳೋಕಿನ ಮುಂಚೆ ನಾವು ಒಂದು ಅಪ್ಲಿಕೇಶನ್ಸ್ನ ಬಿಟ್ಟಿದ್ದೇವೆ. ಆ ಅಪ್ಲಿಕೇಶನ್ಸ್ಗೆ ಕಡ್ಡಾಯವಾಗಿ ಯಾವತ್ತು ದಿನ ಪ್ರತಿಷ್ಠಾಪನೆ ಮಾಡ್ತಾರೆ, ಎಷ್ಟು ಜನ ಭಾಗಿಯಾಗ್ತಾರೆ ಅಂಡ್ ಯಾವ ದಿನ ಯಾವ ದಿನಾಂಕದಿಂದ ವಿಸರ್ಜನೆ ಮಾಡ್ತಾರೆ ಅನ್ನೋದನ್ನ ಡೀಟೇಲ್ಡ್ ಆಗಿ ನಮೂದನೆ ಮಾಡಬೇಕಾಗತ್ತೆ. ಅಂಡ್ ಆ ಒಂದು ಅರ್ಜಿಯಲ್ಲಿ ಎಷ್ಟು ಜನ ಸದಸ್ಯರು ಇರ್ತಾರೆ, ಸದಸ್ಯರ ವಿವರ ಪಟ್ಟಿಗಳನ್ನು ಇಡಬೇಕಾಗುತ್ತೆ. ಇದಾದ ನಂತರ ಗಣೇಶ ಕೂಡುವಂತಹ ಸ್ಥಳಗಳಲ್ಲಿ ಆಯಾ ಸಂಸ್ಥೆಯವರು, ಆಯಾ ಸಂಘಟನೆಯವರು CCTVಯನ್ನ ಕಡ್ಡಾಯವಾಗಿ ಅಳವಡಿಸ್ಕೊಳ್ಬೇಕು. ಅದಾದ ನಂತರ ELC ಕಿಟ್ಗಳನ್ನ ಬಳಸಿ, ಎಲೆಕ್ಟ್ರಾನಿಕ್ ಕಿಟ್ಸ್, ಎಮರ್ಜೆನ್ಸಿಗೆ ಟೂಲ್ಸ್ ಏನಿದೆ ಆ ಟೂಲ್ಸ್ನ ಇಟ್ಕೊಂಡಿರ್ಬೇಕಾಗುತ್ತೆ. ಅಂಡ್ ಇದಾದ ನಂತರ ಧ್ವನಿವರ್ಧಕಗಳ ಬಳಕೆಗಳನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಅಂಡ್ ನಾವು ನಿಮ್ಮೆಲ್ಲರಿಗೂ ತಿಳಿದಾಗೆ ಕೆಲವೊಂದು ನಮ್ಮಲ್ಲಿ ಬೇಡರ ವೇಷ ಅನ್ನೋದು ತುಂಬಾ ಫೇಮಸ್ ಆಗಿರುತ್ತೆ. ಅದರಲ್ಲಿ ಕೆಲವೊಂದು ಲೋಕಲ್ ವಾದ್ಯಗಳು ಏನಿರುತ್ತೆ, ಆ ಲೋಕಲ್ ವಾದ್ಯಗಳನ್ನ ಬೇಡ, ಇದು ಧ್ವನಿವರ್ಧಕಗಳು ಇರ್ಲಾರ್ದಂಗೆ ಲೋಕಲ್ ವಾದ್ಯಗಳನ್ನ ಏನಿದೆ ಅದನ್ನ ಬಳಸ್ಕೋಬಹುದು. ಅದಕ್ಕೆ ನಾವು ಪ್ರಮೋಟ್ ಮಾಡೋದಕ್ಕೆ ಅದೊಂದು ಇಂಪಾರ್ಟೆನ್ಸ್ನ ಕೊಡ್ತಾ ಇದೀವಿ. ಆಮೇಲೆ ಯಾವುದೇ ಅಹಿತಕರ ಘಟನೆ ನಡೆದೇ ಇರೋ ಹಾಗೆ ವಿಸರ್ಜನಾ ಸ್ಥಳ ಏನು ನಾವು ಎರಡು ಗುರುತಿಸಿದ್ದೇವೆ ನಮ್ಮ ಸಿರ್ಸಿ ವ್ಯಾಪ್ತಿಯಲ್ಲಿ, ಆ ವ್ಯಾಪ್ತಿಯಲ್ಲಿ ಕೂಡ CCTVಯನ್ನ ವ್ಯವಸ್ಥೆ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಪೆಂಡಲ್ ವ್ಯವಸ್ಥೆಗಳಾಗಿರ್ಬೋದು ಅಂಡ್ ಸುರಕ್ಷತಾ ಕ್ರಮಗಳನ್ನ ಆಯಾ ಸಂಘ ಸಂಸ್ಥೆಗಳು ತಗೋಬೇಕು. ಅದಾದ ನಂತರ ಒಂದು ಬಹುಮುಖ್ಯವಾಗಿ ಏನಂದ್ರೆ ಆಯಾ ಗಣೇಶ ಪ್ರತಿಷ್ಠಾಪನಾ ಎಲ್ಲಿ ಮಾಡ್ತಾರೆ ಅಲ್ಲಿ ಆಫೀಸರ್ಸ್ದು ಇನ್ಕ್ಲೂಡಿಂಗ್ ಆಯಾ ಸಂಸ್ಥೆಯವ್ರದ್ದು, ಪೊಲೀಸ್ ಸ್ಟೇಷನ್ದವ್ರದ್ದು ಫೋನ್ ನಂಬರ್ಸ್ನ ಇಟ್ಕೋಬೇಕು. ಎಮರ್ಜೆನ್ಸಿ ಇದ್ದಾಗ ಕಾಲ್ ಮಾಡಿದಾಗ ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತಾರೆ. ಅಂಡ್ ಕೊನೆಯದಾಗಿ ಬರೋದಾದ್ರೆ ತ್ಯಾಜ್ಯ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್. ಘನತ್ಯಾಜ್ಯ, ಇದರಿಂದ ಉತ್ಪತ್ತಿ ಆಗುವಂತಹ ತ್ಯಾಜ್ಯಗಳೇನಿರುತ್ತೆ, ಹಸಿ ಮತ್ತೆ ಒಣ ಕಸನ್ನು ಸೆಗ್ರಿಗೇಷನ್ಸ್ನ ಮಾಡಿಕೊಂಡು ಅದನ್ನ ವಿಲೇವಾರಿ ಮಾಡೋದಕ್ಕೆ ಪ್ರತ್ಯೇಕವಾದ ಒಂದು ಡಸ್ಟ್ಬಿನ್ಸ್ನ ಇಟ್ಕೊಂಡು ಅದಕ್ಕೆ ಪ್ರತ್ಯೇಕವಾದ ವ್ಯವಸ್ಥೆಯನ್ನ ಮಾಡ್ಕೋಬೇಕು. ಆಮೇಲೆ ಸ್ವಯಂ ಸೇವಕರನ್ನ ತಾವು ಏನ್ ನೇಮಿಸ್ಕೊಂಡಿದ್ದೀರಾ, ಆ ಸ್ವಯಂ ಸೇವಕರು ಕೂಡ ವಾಹನ ಸಂಚಾರಕ್ಕೆ ಮತ್ತೆ ಗಣೇಶ ವಿಸರ್ಜನೆ ಮಾಡುವಂತ ಸ್ಥಳಗಳಿಗೆ ಯಾವುದೇ ತೊಂದರೆ ಆಗೋದಂತ ಸ್ವಯಂ ಸೇವಕರ ಗುರುತು ಮಾಡ್ಕೊಳ್ಳುವ ಹಾಗೆ ರಸ್ತೆ ಒಂದ್ ಅಂಚಿನಿಂದ ಮತ್ತೊಂದು ಅಂಚಿಗೆ ಮೆರವಣಿಗೆ ಸಾಗುವ ಮುಖಾಂತರ ಸುಸಜ್ಜಿತವಾಗಿ ಮಾಡ್ಕೋಬೇಕು. ಅಂಡ್ ಅಗ್ನಿಶಾಮಕ ದಳ, ಹೆಸ್ಕಾಮು ಅಂಡ್ ಪೊಲೀಸ್, ಆರೋಗ್ಯ ಇಲಾಖೆಯವರ ದೂರವಾಣಿ ಸಂಖ್ಯೆಗಳನ್ನ ಇಟ್ಕೋಬೇಕಾಗತ್ತೆ. ಇದಿಷ್ಟು ಇಂಪಾರ್ಟೆಂಟ್ ಆಗಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ತೀನಿ.
ಇನ್ನು ಅಹಿತಕರ ಘಟನೆ ನಡೆಯದಂತೆ ಗಜಾನನೋತ್ಸವ ಮಂಡಳಿ ಎಚ್ಚರಿಕೆ ವಹಿಸಬೇಕು ಎಂದು ಸೂಚನೆ ನೀಡಿದರು. ಗಣೇಶ ಮೂರ್ತಿ ವಿಸರ್ಜನೆಗೆ ಚಿಲುಮೆಕೆರೆ ಹಾಗೂ ಬಶೆಟ್ಟಿಕೆರೆಯಲ್ಲಿ ಅವಕಾಶ ನೀಡಲಾಗಿದೆ. ಘನತ್ಯಾಜ್ಯ ವಿಲೇವಾರಿಗೆ ಸೂಕ್ತ ವ್ಯವಸ್ಥೆ ಮಾಡಿಕೊಳ್ಳಬೇಕು, ಮೆರವಣಿಗೆ ಸಾಗಲು ವ್ಯವಸ್ಥೆ ಮಾಡಿಕೊಳ್ಳಬೇಕು ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ತಹಶೀಲ್ದಾರ್ ಪಟ್ಟರಾಜಗೌಡ ಹಾಗೂ ಇತರ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.